ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವಂತಹ ಸಿಬಿನಕೆರೆ ಶಾಲೆ SDMC ಅಧ್ಯಕ್ಷರಾದಂತಹ ರಾಜೇಶ್ ಅವರೇ, ಹಾಗೆ ಪಟ್ಟಣ ಪಂಚಾಯತಿನ ಗೌರವಾನ್ವಿತ ಸದಸ್ಯರಾದಂತಹ ಮಾಜಿ ಅಧ್ಯಕ್ಷರಾದಂತಹ ಸುಶೀಲ ಶೆಟ್ಟಿ ಅವರೇ, ಹಾಗೆ ಸಿಬಿನಕೆರೆ ಶಾಲೆಯ ನನ್ನ ಸಹಪಾಠಿ ನಾವು ಓದುವಂತಹ ಸಂದರ್ಭದಲ್ಲಿ, ಹಾಗೆ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾಗಿರುವಂತಹ ರಾಮದಾಸ್ ಪ್ರಭು ಅವರೇ, ಹಾಗೂ ಪಟ್ಟಣದಲ್ಲಿರುವಂತಹ ಸರ್ಕಾರಿ ಶಾಲೆಗಳ ಕುವೆಂಪು ಶಾಲೆ ಹಾಗೂ ಉರ್ದು ಶಾಲೆಯ ಎರಡು SDMCಗಳ ಅಧ್ಯಕ್ಷರಾದಂತಹ ಸತೀಶ್ ಶೆಟ್ರೆ ಹಾಗೂ ಪರ್ವೇಜ್ ಅವರೇ, ವೇದಿಕೆ ಮೇಲಿರುವಂತಹ ಎಲ್ಲ ಈ ದಿನ ಕಾರ್ಯಕ್ರಮಕ್ಕೆ ರೆಡಿಯಾಗಿ ಬರುತ್ತಿರುವ ಮುದ್ದಿನ ಮಕ್ಕಳೇ ಹಾಗೂ ಎಲ್ಲ ತಾಯಂದಿರೇ, ಒಂದು ವಿಶೇಷವಾದಂತಹ ಸಂಬಂಧ ಈ ಶಾಲೆ ಜೊತೆ ಮೊದಲಿಂದ ನನಗಿರುವಂಥದ್ದು. ಯಾಕಂತ ಹೇಳಿದ್ರೆ ನಾನು ಪ್ರೈಮರಿ ಓದಿರುವಂಥದ್ದು ಇದೇ ಶಾಲೆಯಲ್ಲಿ. ನಾವು ಯಾವಾಗ ಈ ಶಾಲೆ ಬಂದರೂ ಸಹ ಒಂದು ಹಳೆ ನೆನಪುಗಳು ನಮ್ಗೆ ಕಾಡ್ತವೆ. ಈ ಹಿಂದಿನ ಒಂದು ಸಂದರ್ಭಗಳು ಏನಂತ ಹೇಳಿದ್ರೆ, ಈ ಶಾಲೆಯಲ್ಲಿ ಯಾವ ತರ ಸ್ಟ್ರೆಂತ್ ಇತ್ತು ಅಂತ ಹೇಳಿದ್ರೆ, ಇಡೀ ನಮ್ಮ ಸಂಕದೊಡೆ ಬೇರೆ ಬೇರೆ ಹಳ್ಳಿ ಭಾಗದ ಜನ ಎಲ್ಲ ಈ ಶಾಲೆಗೆ ಬರ್ತಾ ಇದ್ರು ನಾವು ಓದುವಂತ ಸಂದರ್ಭದಲ್ಲಿ. ಆದ್ರೆ ಸರ್ಕಾರಿ ಶಾಲೆಗಳು ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ ಒಳಗಾಗಿ ಸರ್ಕಾರಿ ಶಾಲೆ ಮುಚ್ಚುವಂತ ಪರಿಸ್ಥಿತಿಗಳು ನಿರ್ಮಾಣ ಆಗಿದ್ದು ಸಾಕಷ್ಟು ಶಾಲೆಗಳನ್ನ ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಹಿರಿಯ ಸದಸ್ಯರ ಹಿರಿಯ ಏನು ವಿದ್ಯಾರ್ಥಿಗಳು ಆ ಸಂಘಗಳನ್ನ ಸ್ಥಾಪನೆ ಮಾಡಿದ ನಂತರದಲ್ಲಿ ಮತ್ತೆ ಹೊಸ ಪುನಶ್ಚೇತನಗೊಳ್ಳುವಂತಹ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ಸ್ಟ್ರೆಂತ್ ಆಗುತ್ತೆ ಅಂತ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಇದ್ದೇವೆ, ಈಗಾಗಲೇ ಸಹ ರಾಮದಾಸ್ ಪ್ರಭು ಇರ್ಬೋದು, ನಾಗರಾಜ್ ಇರ್ಬೋದು, ಹಾಗೆ ನಮ್ಮ ಭೂಷಣ್ ಇರ್ಬೋದು, ಇವರೆಲ್ಲರೂ ಸಹ ನಮ್ಮ ಒಟ್ಟಾಗಿ ಒಂದು ಪ್ರಯತ್ನ ಮಾಡಿದ ಫಲವಾಗಿ ಇಡೀ ನಮ್ಮ ಸರ್ಕಾರಿ ಶಾಲೆಗಳ ಪೈಕಿ ಅತ್ಯಂತ ಹೆಚ್ಚಿನ ಸ್ಟ್ರೆಂತ್ ಈ ಶಾಲೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಸುಮಾರು ಅಮ್ಮಮ್ಮ ಅಂತ ಹೇಳಿದ್ರೆ 280ಕ್ಕಿಂತ ಈಗ ಫಸ್ಟ್ ಏನು ಒಂದು 20-30 ಮಕ್ಕಳಿದ್ದ ಶಾಲೆನ ಈಗ ಒಂದೆರಡು ವರ್ಷದ ಪ್ರಯತ್ನದಲ್ಲೇ ಒಂದು LKG UKG ಎಲ್ಲವೂ ಮಾಡಿ ಮತ್ತೆ ಸರ್ಕಾರದಿಂದ ವಿಶೇಷವಾಗಿ ಆಂಗ್ಲ ಮಾಧ್ಯಮ ಶಾಲೆಯನ್ನು ಮಾಡಿಸ್ಕೊಂಡ್ಬಂದು ಈ ಶಾಲೆ ಸುಮಾರು ಒಂದು 300ಕ್ಕಿಂತ ಅಧಿಕ ಮಕ್ಕಳು ಈಗ ಓದ್ತಿರೋದು ತುಂಬಾ ಖುಷಿ ಕೊಟ್ಟಿರುವಂತದ್ದು. ಆದ್ರೆ ಅವರು ಹೇಳ್ತಾ ಇದ್ರು ಬೇಸಿಕ್ ನೀಡ್ಸ್, ಮೂಲಭೂತ ಸೌಕರ್ಯ ಇಲ್ಲ. 30-40 ಇರುವಂತಹ ಮಕ್ಕಳು ಇರುವಂತಹ ಸಂದರ್ಭದಲ್ಲೂ ಸಹ ನಾವು ಒಂದು ಚಿಕ್ಕ ಟಾಯ್ಲೆಟ್ಗೆ ಮಕ್ಕಳು ಯೂರಿನಲ್ಲಿ ಹೋಗುವಂತ ಕ್ಯೂ ನಿಲ್ಲುವಂತ ಪರಿಸ್ಥಿತಿ ಇದೆ. ನೀವು ಪಟ್ಟಣ ಪಂಚಾಯತಿನ ಒಂದು ಟಾಯ್ಲೆಟ್ ನಿರ್ಮಾಣ ಮಾಡ್ಕೊಡ್ಬೇಕು, ಶೌಚಾಲಯ ಕೊಡಬೇಕು ಅಂತ ಕೇಳ್ಕೊಂಡಿದ್ರು. ಹಿಂದಿನ ಸಭೆಯಲ್ಲಿ ನಾವು ಮಾತು ಕೊಟ್ಟಿದ್ದೆ, ಲಾಸ್ಟ್ ಮೀಟಿಂಗ್ ಅಲ್ಲಿ 17ನೇ ತಾರೀಕು ಉಂಟು, ನಾನು ಖಂಡಿತವಾಗಿ ಒಂದು ಶೌಚಾಲಯ ನಿರ್ಮಿಸಿಕೊಡ್ತೀನಿ ಅಂತ ಹೇಳಿ ಆ ಮಾತಿನಂತೆ ಪಟ್ಟಣ ಪಂಚಾಯತಿ ವತಿಯಿಂದ 6.5 ಲಕ್ಷದ ಶೌಚಾಲಯವನ್ನ ನಾನು ಈಗಾಗಲೇ ಮಂಜೂರು ಮಾಡಿ ಟೆಂಡರ್ ಸಹ ಆಗಿದೆ. ಈಗ ಟೆಂಡರ್ ಅದಕ್ಕೆ 3 ಜನ ಟೆಂಡರ್ ಹಾಕಿದ್ದಾರೆ. ಟೆಕ್ನಿಕಲ್ ಬಿಡ್ ಓಪನ್ ಆಗಿದೆ. ಶೇಷಗಿರಿ ಮತ್ತು ಮಲ್ಲಿಕಾರ್ಜುನ ಮತ್ತು ದಿನೇಶ್ 3 ಜನ ಟೆಂಡರ್ ಹಾಕಿದ್ದಾರೆ. ಈಗಾಗಲೇ ಒಂದು ತಿಂಗಳೊಳಗೆ ಕಾಮಗಾರಿ ಪೂರ್ಣ ಆಗಿ ಶೌಚಾಲಯ ನಮ್ಮ ಈ ಶಾಲೆಗೆ ಬರ್ತದೆ ಅಂತ ಹೇಳಿಕ್ ಬಯಸ್ತೇನೆ. ಆದ್ರೆ ಒಂದು ಸಂದರ್ಭ ಹೇಳಿಕ್ ಬಯಸ್ತೇನೆ, ಏನಂತ ಹೇಳಿದ್ರೆ ಇವತ್ತು ನೀವು ನಾನು ವೇದಿಕೆ ಕರೆದಿರುವಂತದ್ದು ಸಹ ಒಂದು ಶಿಷ್ಟಾಚಾರದ ಆಧಾರದ ಮೇಲೆ ಪಟ್ಟಣ ಪಂಚಾಯತಿ ಅಧ್ಯಕ್ಷನಾಗಿ, ಅದಕ್ಕಾಗಿ ನೀವು ಕರೆದಿರುವಂತದ್ದು. ಸುಮಾರು ಒಂದು ವರ್ಷಗಳ ಕಾಲ ಪಟ್ಟಣ ಪಂಚಾಯತಿ ಅಧ್ಯಕ್ಷನಾಗಿ ಸಾಕಷ್ಟು ಯೋಜನೆಗಳು, ಕಾರ್ಯಕ್ರಮಗಳ ಮುಖಾಂತರವಾಗಿ ಪಟ್ಟಣದ ಜನತೆಗೆ ಸೌಲಭ್ಯ ಒದಗಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡಿರುವಂತದ್ದು. ಆದ್ರೆ ನನಗೆ ಹೇಳಲಿಕ್ಕೆ ನನಗೆ ಅನಿಸ್ತದೆ, ಯಾಕಂದ್ರೆ ನನ್ನ ವೇದಿಕೆಗಳಲ್ಲಿ ಈ ಶಾಲೆಯ ಅಧ್ಯಕ್ಷತೆ ಕೊನೆ ಅಂತ, ಯಾಕಂದ್ರೆ ನಮ್ಮದೇ ಸ್ವಪಕ್ಷೀಯವರೇ ನನ್ನ ವಿರುದ್ಧ ಒಂದು ಅವಿಶ್ವಾಸ ತಂದಿರೋದ್ರಿಂದ ನಾನು ಮುಂದುವರಿಯುವಂತ ಸಾಧ್ಯತೆಗಳು ತುಂಬಾ ಕಮ್ಮಿ ಇದೆ. ಆದ್ರೆ ಇಲ್ಲಿವರೆಗೂ ನನಗೆ ಅವಕಾಶ ಮಾಡಿಕೊಟ್ಟಂತ ಇಡೀ ನಮ್ಮ ಪಟ್ಟಣದ ಎಲ್ಲ ನಾಗರಿಕ ಪರವಾಗಿ ನಾನು ಧನ್ಯವಾದ ಸಲ್ಲಿಸ್ತಾ ಮುಂದಿನ ದಿನಗಳು ಸಹ ಈ ಶಾಲೆಯಿಂದ ಅನ್ಯೋನ್ಯವಾದ ಬಾಂಧವ್ಯ ಹೊಂದಿರುತ್ತೆ ಅಂತ ಹೇಳ್ಕೊಂಡು ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.